ಬಾಲಚಂದ್ರ ಮುರಾರ್ಜಿ ದೇಸಾಯಿ ವಿದ್ಯಾಸಂಸ್ಥೆಯಲ್ಲಿ ಇವತ್ತು ಸುಮಾರು ನಾಲ್ಕು ಜನ ಮಕ್ಕಳು ಮುರುಡೇಶ್ವರ ದೇವಸ್ಥಾನಕ್ಕೋಗಿ ಅಲ್ಲಿ ಸಮುದ್ರದಲ್ಲಿ ಅವರದೇ ಅಂತ ಒಂದು ಅಂದ್ರೆ ಮಕ್ಕಳು ಮೈನರ್ ಮಕ್ಕಳು ಅಪ್ರಾಪ್ತ ಹೆಣ್ಣು ಮಕ್ಕಳು ಅವ್ರಿಗೇನು ಗೊತ್ತು ನಿಜವಾಗ್ಲೂ ಕೂಡ ಆ ಒಂದು ವಿದ್ಯಾಸಂಸ್ಥೆಯಲ್ಲಿ ಕೆಲಸ ಮಾಡತಕ್ಕಂಥವರು ಅವ್ರ ಪ್ರಿನ್ಸಿಪಾಲ್ ಆಗಿರ್ಲಿ ಲಕ್ಷರಾಗಿರ್ಲಿ ಮತ್ತು ಸೂಪ್ರಿಟೆಂಟ್ ಆಗಿರ್ಲಿ ಅವರ ಒಂದು ಬೇಜವಾಬ್ದಾರಿ ಎಷ್ಟಿದೆ ಅನ್ನೋದನ್ನ ಎತ್ತಿ ತೋರಿಸಿ ಇಡೀ ರಾಜ್ಯಕ್ಕೆ ಇದೊಂದು ದೊಡ್ಡ ಸಂದೇಶ ಇಡೀ ದೇಶಕ್ಕೆ ದೊಡ್ಡ ದುಃಖದ ಸಂದೇಶ ಇಂತಹ ಒಂದು ಬೇಜವಾಬ್ದಾರಿ ತರದ ಸಂಸ್ಥೆಗಳು ಇನ್ನೂ ಈ ರಾಜ್ಯದಲ್ಲಿ ಈ ದೇಶದಲ್ಲಿ ಇದಾವೆ ಮುಂದೆ ಈ ರೀತಿ ಆಗಬಾರದು ಈ ಮಕ್ಕಳ ಒಂದು ದುರಂತವನ್ನು ನೋಡಿದ್ರೆ ಕಲ್ಲು ಹಿಂಡು ಬರುತ್ತದೆ ನೋವು ಸಂತ ಅವರು ಕೂಡ ಇವತ್ತು ಮುಳುಬಾಗಲ್ ತಾಲೂಕಿನಂತ ದೊಡ್ಡ ಶೋಕ ಶುರುವಾಗಿದೆ ಇಂತಹ ಒಂದು ಕಾರ್ಯಕ್ರಮವನ್ನ ನಿಜವಾಗ್ಲು ಕೂಡ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಹುಸೇನ್ ಬೇಡ ಕೂಡ ಸತತವಾಗಿ ಅವರು ಎಚ್ಚೆತ್ತುಕೊಂಡು ಕಾರ್ಯಕ್ರಮ ಮಾಡ್ತಾರೆ ಯಾಕಂತ ಹೇಳಿದ್ರೆ ಯಾವುದೇ ನೋವಿನ ವಿಚಾರ ವಿಚಾರ ಸಂಘಟನೆ ವಿಚಾರ ನಾಡು ನುಡಿ ನೆಲ ಜಲ ಸಂಬಂಧಪಟ್ಟಂತ ಕಾರ್ಯಕ್ರಮಗಳನ್ನ ತುಂಬಾ ಶ್ರದ್ಧಾ ಭಕ್ತಿಯಿಂದ ಮಾಡಿ ಈ ತಾಲೂಕಿನಲ್ಲಿ ಕಣ್ಮಣೆಯಾಗಿದ್ದಾರೆ ಆಗಿದ್ದಾರೆ ನಿಜವಾಗ್ಲು ಕೂಡ ನಮ್ಮ ಹುಸೇನ್ ನಮ್ಮ ಈ ಬಳಗ ಏನ್ ನಮ್ಮ ಅಣ್ಣ ವೆಂಕಟೇಶ್ ಅಣ್ಣ ನಮ್ಮ ಅನೇಕರು ಅನೇಕ ಹಿರಿಯರು ಮಿತ್ರರೆಲ್ಲರೂ ಸೇರಿ ಇಂಥ ಒಂದು ಶೋಕವನ್ನ ಇಂಥ ಒಂದು ದುಃಖ ದುಃಖ ಕಾರ್ಯಕ್ರಮವನ್ನ ನೋವಿನ ಕಾರ್ಯಕ್ರಮವನ್ನ ಸರ್ಕಾರಕ್ಕೆ ಎಚ್ಚರಿಸುವ ಮುಖಾಂತರ ಸರ್ಕಾರದ ಸಮಸ್ಯೆಗಳು ಇವತ್ತು ಎಷ್ಟು ಬೇಜವಾಬ್ದಾರದಿಂದ ವರ್ತಿಸ್ತಾ ಇದ್ದಾವೆ ಸರ್ಕಾರಿ ಕೆಲಸ ದೇವರ ಕೆಲಸ ಬರೆದು ಬಿಟ್ಟು ಇವತ್ತು ಅಲ್ಲಿ ದೇವರುಗಳು ಸೇರ್ಕೊಂಡಿದ್ದಾವೆ ಕಚೇರಿಗಳಲ್ಲಿ ಎಷ್ಟೊಂದು ಬೇಜವಾಬ್ದಾರಿ ಅಂದ್ರೆ ಇವತ್ತು ಸೇವಾ ಮನೋಭಾವ ಸಂಪೂರ್ಣವಾಗಿ ಕಚೇರಿಗಳಲ್ಲಿ ಒಟ್ಟೋಗಿದೆ ಅವರ ಜವಾಬ್ದಾರಿಗಳು ಹೋಗಿದ್ದಾರೆ ಅದೊಂಥರ ಹಮ್ಮು ಅಧಿಕಾರ ಏನೋ ಒಂದು ದುಡಿಯೋಕ್ ಬಂದಿದ್ದೀವಲ್ಲ ದುಡ್ಡು ಮಾಡೋಕೆ ಬಂದಿದ್ದೀವಿ ಇಲ್ಲೇ ಅವರು ಲೂಟಿ ಹೋಗ್ಬೇಕಂತ ಅಧಿಕಾರಿಗಳು ಯೋಚನೆ ಮಾಡ್ತಾ ಇದಾರೆ ಅದನ್ನು ಬಿಟ್ಟು ಬಿಡಬೇಕು ಮೊದಲು ಬಿಟ್ಟು ತಾವು ಸೇವೆಗೆ ಬಂದಿದ್ದೀವಿ ಮುಂದೆ ಈ ಸಮಾಜ ಸೇವೆಗೆ ನಾವು ನಿಂತು ಈ ಮಕ್ಕಳು ಈ ಸಹ ಜವಾಬ್ದಾರಿ ನಮ್ಮ ಮೇಲೆ ಇದೆ ಅನ್ನೋದನ್ನ ಅವ್ರು ಅರಿಬೇಕು ಎಲ್ಲಾ ಇಲಾಖೆಗಳಲ್ಲೂ ಕೂಡ ಇವತ್ತು ಸತತವಾಗಿ ಇವತ್ತು ಈ ಒಂದು ದರ್ಪ ದೌರ್ಜನ್ಯ ಮತ್ತು ಲಂಚ ತಾಂಡು ಬರ್ತಾ ಇದೆ ಇದಕ್ಕೆ ಪ್ರತಿಫಲವೇ ಈ ಮಕ್ಕಳ ಒಂದು ಸಾವು ಯಾಕಂತ ಹೇಳಿದ್ರೆ ಆ ಸಮಸ್ಯೆಯಲ್ಲಿ ಆ ಒಂದು ಸಿಬ್ಬಂದಿ ಆ ಒಂದು ಪ್ರಾಶ್ಪಾಲರು ಪ್ರಾಮಾಣಿಕವಾಗಿ ಕೆಲಸ ಮಾಡಿದಿದ್ರೆ ಇವತ್ತು ಈ ಮಕ್ಕಳಿಗೆ ಗೆದ್ದು ಬರ್ತಾ ಇರಲಿಲ್ಲ ಈ ರೀತಿ ಕೆಲಸ ಮಾಡತಕ್ಕಂಥ ದುಡಿ ರಾಜ್ಯ ಪೂರ್ತಿ ಇದೆ ದೇಶಾದ್ಯಂತ ಇದೆ ಇದು ಹೊಣೆ ಇದು ಸರ್ಕಾರವನ್ನು ನಾವು ಗುರಿ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ ಇದು ಸರ್ಕಾರದ ಒಂದು ಬೇಜವಾಬ್ದಾರಿ ಸರಣಿ ಹಂತದಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳ ಒಂದು ಬೇಜವಾಬ್ದಾರಿ ತಿಂದ ಈ ರೀತಿ ನಡೆದಿದೆ ಈ ನೋವಿನ ಒಂದು ಸಂಪೂರ್ಣ ಜವಾಬ್ದಾರಿ ಸರ್ಕಾರದ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ